ಪ್ರಧಾನಿ ಮೋದಿ ದೆಹಲಿಯ Manmohan Singh ನಿವಾಸಕ್ಕೆ ಭೇಟಿ ಕೊಡ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಆರ್ಥಿಕ ಕ್ರಾಂತಿಯ ಅಂಶಗಳನ್ನ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟಂತಹ ಮಾಜಿ ಪ್ರಧಾನಿ Manmohan Singh ಇಹಲೋಕ ತ್ಯಜಿಸಿದ್ದಾರೆ. ಈಗ ಅವರ ಅಂತಿಮ ದರ್ಶನಕ್ಕೆ ಪ್ರಧಾನಿ ಮೋದಿ ಆಗಮಿಸಿದ್ದಾರೆ. ದೇಶದ ಪ್ರಗತಿಯ ಹಲವು ಮೈಲುಗಲ್ಲುಗಳಿಗೆ ಸಾಕ್ಷಿಯಾಗಿದ್ದಂತಹ ಡಾಕ್ಟರ್ Manmohan Singh ಇಹಲೋಕ ತ್ಯಜಿಸಿದ್ದಾರೆ. ಎಲ್ಲ ಪಕ್ಷಗಳ ಅನೇಕ ಮುಖಂಡರುಗಳು ಜೊತೆಗೆ ಪ್ರಧಾನಿ ಮೋದಿ ಈಗ ಅವರ ಅಂತಿಮ ದರ್ಶನಕ್ಕೆ ಅವರ ನಿವಾಸಕ್ಕೆ ಆಗಮಿಸಿದ್ದಾರೆ. ನಿನ್ನೆ ದೆಹಲಿಯ ಏಮ್ಸ್ ಆಸ್ಪತ್ರೆಯಲ್ಲಿ ವಿಧಿವಶರಾಗಿದ್ದಾರೆ. ಇವತ್ತು ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಹಾಗೇನೆ ಏಳು ದಿನಗಳ ಕಾಲ ಶೋಕಾಚರಣೆ ಮಾಡಲಾಗತ್ತೆ ಮಾಜಿ ಪ್ರಧಾನಿಗಳು Manmohan Singh ಅವರು. ಹಾಗಾಗಿ ಏಳು ದಿನಗಳ ಕಾಲ ದೇಶಾದ್ಯಂತ ಶೋಕಾಚರಣೆ ಇರುತ್ತೆ. ರಾಷ್ಟ್ರಧ್ವಜವನ್ನ ಅರ್ಧಕ್ಕೆ ಇಳಿಸಿ ಶೋಕಾಚರಣೆ ನಡೆಸಲಾಗತ್ತೆ.
तेरा छाता मुझे गीला कर रहा है। छाता हटा दे, इस कैमरे के नीचे आ जा आनंद। तेरा छाता मुझे गीला कर रहा है, दोनों का कैमरा गीला कर रहा है।
ಪ್ರಧಾನಿ ಮೋದಿ ಅವರು ಡಾಕ್ಟರ್ ಸಿಂಗ್ ಅವರ ಅಂತಿಮ ದರ್ಶನಕ್ಕೆ ಬಂದಿರತಕ್ಕಂತಹ ದೃಶ್ಯಗಳನ್ನ ಈಗ ತಾನೇ ನೋಡಿದ್ರಿ. ಡಾಕ್ಟರ್ ಸಿಂಗ್ ಅವರ ನಿವಾಸಕ್ಕೆ ಪ್ರಧಾನಿ ಮೋದಿ ಆಗಮಿಸಿದ್ರು. ಮಾಜಿ ಪ್ರಧಾನಿ ಡಾಕ್ಟರ್ Manmohan Singh ಇಹಲೋಕ ತ್ಯಜಿಸಿದ್ದಾರೆ. Manmohan Singh ಅವರ ಅಂತಿಮ ದರ್ಶನಕ್ಕೆ ದೆಹಲಿಯ ಮೋತಿಲಾಲ್ ರಸ್ತೆಯಲ್ಲಿರ್ತಕ್ಕಂಥ ನಿವಾಸಕ್ಕೆ ಪ್ರಧಾನಿ ಮೋದಿ ಆಗಮಿಸಿದ್ದಾರೆ. ಕೇಂದ್ರ ಸಚಿವರು ಸಹ ಆಗಮಿಸುವ ಸಾಧ್ಯತೆಗಳಿದೆ. ಪ್ರಧಾನಿ ಮೋದಿ ಡಾಕ್ಟರ್ Manmohan Singh ಅವರಿಗೆ ಅಂತಿಮ ನಮನಗಳನ್ನ ಸಲ್ಲಿಸ್ತಾ ಇರ್ತಕ್ಕಂಥ ಕ್ಷಣಗಳು.
तो शोक व्यक्त करने के लिए प्रधान।
Manmohan Singh ಅವರ ನಿವಾಸದ ಒಳಗಿನ ದೃಶ್ಯ ಇದು. ಪ್ರಧಾನಿ ಮೋದಿ Manmohan Singh ಅವರಿಗೆ ಅಂತಿಮ ನಮನ ಸಲ್ಲಿಸ್ತಾ ಇರ್ತಕ್ಕಂಥ ಕ್ಷಣಗಳು. ಡಾಕ್ಟರ್ Manmohan Singh ಆರ್ಥಿಕ ಕ್ರಾಂತಿಯ ಹರಿಕಾರ ಅಂತ ಅವರನ್ನ ಕರೆಯಲಾಗತ್ತೆ. ಅಷ್ಟೇ ಅಲ್ಲ, ದೇಶಕ್ಕೆ ಅನೇಕ ಹೊಸ ಬಗೆಯ ಪ್ರಗತಿಶೀಲ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದಂತಹ ಕ್ರೆಡಿಟ್ ಅವರಿಗೆ ಸಲ್ಲತ್ತೆ. ಡಾಕ್ಟರ್ Manmohan Singh ಇಹಲೋಕವನ್ನ ತ್ಯಜಿಸಿದ್ದಾರೆ. ಅವರಿಗೆ ತೊಂಬತ್ತೆರಡು ವರ್ಷ ವಯಸ್ಸಾಗಿತ್ತು. ನಿನ್ನೆ ದೆಹಲಿಯ ಏಮ್ಸ್ನಲ್ಲಿ ಅವರು ಇಹಲೋಕವನ್ನ ತ್ಯಜಿಸಿದರು. ವಯೋಸಹಜ ತೊಂದರೆಗಳಿಂದ, ಆರೋಗ್ಯ ಸಮಸ್ಯೆಗಳಿಂದ ಅವರು ಬಳಲ್ತಾ ಇದ್ರು. ಇದೀಗ ಪ್ರಧಾನಿ ಮೋದಿ ಹಾಗೂ ಗೃಹ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಇವರು ಮೂವರು ಕೂಡ ಅಲ್ಲಿ ಡಾಕ್ಟರ್ manmohan singh ಅವರ ನಿವಾಸದಲ್ಲಿ manmohan singh ಅವರ ಅಂತಿಮ ದರ್ಶನವನ್ನ ಪಡೀತಾ ಇರುವಂತಹದ್ದು ಮತ್ತು ಅಂತಿಮ ನಮನಗಳನ್ನ ಸಲ್ಲಿಸ್ತಾ ಇರುವಂತಹದ್ದನ್ನ ನೋಡ್ತಾ ಇದ್ದೀರಿ. ಇನ್ನೇನು ದೇಶಾದ್ಯಂತ ಅನೇಕ ಗಣ್ಯರು, ಪಕ್ಷಾತೀತವಾಗಿ ಅನೇಕ ಗಣ್ಯರು, ಸಚಿವರುಗಳು ಆಗಮಿಸುವ ನಿರೀಕ್ಷೆ ಇದೆ. ಬರೋಬ್ಬರಿ ಅರ್ಧ ಶತಮಾನದ ರಾಜಕೀಯ ಜೀವನ ಅಥವಾ ಅದಕ್ಕೂ ಹೆಚ್ಚಿನ ರಾಜಕೀಯ ಜೀವನ ಡಾಕ್ಟರ್ ಸಿಂಗ್ ಅವರದ್ದು. ಆರ್ಥಿಕ ತಜ್ಞರಾಗಿ ಜಗತ್ತಿನಾದ್ಯಂತ ಹೆಸರು ಮಾಡಿದ್ದಂಥವರು ಡಾಕ್ಟರ್ manmohan singh. ಪ್ರಧಾನಿ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹಾಗೂ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಡಾಕ್ಟರ್ ಸಿಂಗ್ ನಿವಾಸಕ್ಕೆ ಭೇಟಿ ಕೊಟ್ಟು ಅಂತಿಮ ನಮನಗಳನ್ನ ಸಲ್ಲಿಸಿದರು. ಇನ್ನೇನು ಅನೇಕ ಮುಖಂಡರು, ದೇಶಾದ್ಯಂತ ಅನೇಕ ಮುಖಂಡರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಡಾಕ್ಟರ್ ಸಿಂಗ್ ಅವರ ನಿವಾಸಕ್ಕೆ ಭೇಟಿ ಕೊಡ್ತಾರೆ. ಮಾಜಿ ಪ್ರಧಾನಿ ಡಾಕ್ಟರ್ manmohan singh ಇಹಲೋಕವನ್ನ ತ್ಯಜಿಸಿರ್ತಕ್ಕಂಥದ್ದು. ಎರಡು ಬಾರಿ ಪ್ರಧಾನಿಯಾಗಿ ಹಾಗೂ ಸಂಸತ್ತಿನ ಮೇಲ್ಮನೆಯಲ್ಲಿ ಮೂವತ್ಮೂರು ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿರ್ತಕ್ಕಂಥ ಮಾಜಿ ಪ್ರಧಾನಿ ಡಾಕ್ಟರ್ manmohan singh ವಿಧಿವಶರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ಆ ನಂತರ ಈಗ ಮೋದಿ ಕಾಲವನ್ನ ಬಿಟ್ರೆ ಇಂದಿರಾ ಗಾಂಧಿ ಅವರ ನಂತರ ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ನಾಲ್ಕನೇ ಪ್ರಧಾನಿ ಎನಿಸಿಕೊಂಡಿದ್ದಾರೆ ಡಾಕ್ಟರ್ manmohan singh. ಎಲ್ಲಕ್ಕಿಂತ ಹೆಚ್ಚಾಗಿ ಭಾರತಕ್ಕೆ ಜಾಗತೀಕರಣವನ್ನ ಪರಿಚಯಿಸಿದ ಕೀರ್ತಿಗೆ ಡಾಕ್ಟರ್ manmohan singh ಪಾತ್ರರಾಗಿದ್ದಾರೆ. ಹಣಕಾಸು ಸಚಿವರಾಗಿ ಅಧಿಕಾರ ಸ್ವೀಕರಿಸಿದಾಗ ಭಾರತದ ಆರ್ಥಿಕತೆ ಸಂಕಷ್ಟದ ಪರಿಸ್ಥಿತಿಯಲ್ಲಿತ್ತು. ಮುಕ್ತ ಮಾರುಕಟ್ಟೆಯೊಂದೇ ದೇಶದ ಮುಂದಿರುವ ಮಾರ್ಗ ಅಂತ ಅವತ್ತು ಬಲವಾಗಿ ನಂಬಿದ್ರು. ಅದಕ್ಕೆ ಅನುಗುಣವಾಗಿ ನಡ್ಕೊಂಡ್ರು ಡಾಕ್ಟರ್ manmohan singh. ಭಾರತ ಇವತ್ತು ಆರ್ಥಿಕವಾಗಿ ಜಗತ್ತಿನಾದ್ಯಂತ ಶಕ್ತಿಶಾಲಿಯಾಗಿ ತಲೆ ಎತ್ತಿ ನಿಲ್ಲುವ ವಿಚಾರದಲ್ಲಿ ಡಾಕ್ಟರ್ manmohan singh ಅವರ ಕೊಡುಗೆಯೂ ಇದೆ ಅನ್ನೋದನ್ನ ನಾವು ಮರೆಯುವಂತಿಲ್ಲ. ನಿನ್ನೆ ರಾತ್ರಿ ಒಂಬತ್ತು ಐವತ್ತೊಂದಕ್ಕೆ ಅವರು ದೆಹಲಿಯ ಏಮ್ಸ್ನಲ್ಲಿ ವಿಧಿವಶರಾದರು ಅಂತ ತಿಳಿದು ಬಂದಿದೆ.
ಪತ್ನಿ ಗುರುಶರಣ್ ಕೌರ್ ಮತ್ತು ಮೂವರು ಪುತ್ರಿಯರನ್ನ ಡಾಕ್ಟರ್ ಸಿಂಗ್ ಅವರು ಅಗಲಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ರಾಜ್ಯಸಭೆಗೆ ಪ್ರವೇಶ ಮಾಡುವ ಮುಖಾಂತರ ತಮ್ಮ ರಾಜಕೀಯ ಇನ್ನಿಂಗ್ಸ್ ಅನ್ನ ಆರಂಭ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಪ್ರಿಲ್ನಲ್ಲಿ ಅವರ ರಾಜ್ಯಸಭೆಯ ಅಧಿಕಾರಾವಧಿ ಅಂತ್ಯವಾಗಿತ್ತು. ಈ ಮೂಲಕ ಅವರು ಸಂಸತ್ತಿನ ಮೇಲ್ಮನೆಯಲ್ಲಿ ಮೂವತ್ಮೂರು ವರ್ಷಗಳ ಕಾಲ, ಮೂರು ದಶಕಗಳ ಕಾಲ ಸಂಸತ್ತಿನ ಮೇಲ್ಮನೆಯಲ್ಲಿ ಡಾಕ್ಟರ್ Manmohan Singh ಅವರು ಇದ್ರು. ಪ್ರಧಾನಿ ಮೋದಿ ಡಾಕ್ಟರ್ Manmohan Singh ಅವರ ನಿವಾಸಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಜಾಗತೀಕರಣದಂತಹ ದಿಟ್ಟ ಹೆಜ್ಜೆಯನ್ನ, ಆರ್ಥಿಕವಾಗಿ ದಿಟ್ಟ ಹೆಜ್ಜೆಯನ್ನ ಕೈಗೊಂಡ ಶ್ರೇಯ ಡಾಕ್ಟರ್ Manmohan Singh ಅವರಿಗೆ ಸಲ್ಲುತ್ತೆ. ಆಧುನಿಕ ಭಾರತದ ಆರ್ಥಿಕತೆಯ ರೂವಾರಿ ಅಂತ ಡಾಕ್ಟರ್ Manmohan Singh ಅವರನ್ನ ಪರಿಗಣಿಸಲಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಪಿ ವಿ ನರಸಿಂಹರಾವ್ ಅವರ ಸಂಪುಟದಲ್ಲಿ ಹಣಕಾಸು ಸಚಿವರಾಗಿ ಅವರ ರಾಜಕೀಯ ಪಯಣ, ಆರ್ಥಿಕ ಪಯಣ ಆರಂಭ ಆಗಿದ್ದು. ಪ್ರಧಾನಿ ಮೋದಿ ಈಗ ಅಂತಿಮ ನಮನಗಳನ್ನ ಸಲ್ಲಿಸಿ ಹೊರ ಹೋಗ್ತಾ ಇರುವಂತಹ ದೃಶ್ಯಗಳು. ದೆಹಲಿಯ ಮೋತಿಲಾಲ್ ರಸ್ತೆಯ ಡಾಕ್ಟರ್ Manmohan Singh ನಿವಾಸದಿಂದ ಪ್ರಧಾನಿ ಮೋದಿ ಅಂತಿಮ ನಮನಗಳನ್ನ ಸಲ್ಲಿಸಿ ಹೊರ ಹೋಗ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಡಾಕ್ಟರ್ Manmohan Singh ಅವರು ಮೂಲತಃ ಅವಿಭಜಿತ ಪಂಜಾಬ್ ಪ್ರಾಂತ್ಯದಲ್ಲಿ ಜನಿಸಿದ್ರು. ಅವರು Manmohan Singh ಅವರು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದ ನಫೀಲ್ಡ್ ಕಾಲೇಜಿನಲ್ಲಿ ಅರ್ಥಶಾಸ್ತ್ರದಲ್ಲಿ ಡಿಫಿಲ್ ಡಿಗ್ರಿ ಪಡೆದಂತವರು. ಅವರ ಕೃತಿ ಭಾರತದ ರಫ್ತು ಸ್ಥಿತಿ ಮತ್ತು ಸ್ವಾವಲಂಬಿ ಸುಸ್ಥಿರ ಪ್ರಗತಿಯಲ್ಲಿ ಅದರ ಭವಿಷ್ಯ, ಎಕ್ಸ್ಪೋರ್ಟ್ ಬಗ್ಗೆ ಅವರು ಬರೆದಿರ್ತಕ್ಕಂಥ ಕೃತಿ ಸಾಕಷ್ಟು ಹೆಸರು ಮಾಡ್ತು. ವ್ಯಾಪಾರ ನೀತಿ, ಭಾರತದ ವ್ಯಾಪಾರ ನೀತಿಯ ಬಗ್ಗೆ ಜಗತ್ತಿಗೆ ಸಾಕಷ್ಟು ಒಳನೋಟಗಳನ್ನ ಡಾಕ್ಟರ್ Manmohan Singh ಕೊಟ್ಟಿದ್ದಾರೆ.